ನಮಸ್ತೆ ಕರುನಾಡಿನ ಜನತೆಗೆ, ಅಮೋಘ ವರ್ಲ್ಡ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಪ್ರಪಂಚದಲ್ಲಿ ಹೆಚ್ಚು ಬಳಸುವ ಪ್ರಯಾಣದ ವಿಧಾನವೆಂದರೆ ಅದು ರೈಲು ಪ್ರಯಾಣ. ಸ್ನೇಹಿತರೆ, ಕೂಲಿ ಕಾರ್ಮಿಕರ, ಬಡವರ ಮತ್ತು ಮಧ್ಯಮ ವರ್ಗದವರ ಮುಖ್ಯ ಪ್ರಯಾಣದ ಮಾರ್ಗವೆಂದರೆ ಅದು ಕೂಡ ರೈಲು. ಅದಕ್ಕೆ ಕಾರಣ ಅದರ ಬೆಲೆ ಮತ್ತು ಅನುಕೂಲ. ನಮ್ಮ ದೇಶದಲ್ಲಿ ಪ್ರತಿದಿನ ಎರಡು ಕೋಟಿಗೂ ಹೆಚ್ಚು ಜನರು ತಮ್ಮ ಪ್ರಯಾಣಕ್ಕಾಗಿ ರೈಲು ಪ್ರಯಾಣವನ್ನು ಆರಿಸಿಕೊಳ್ಳುವುದರಿಂದ ರೈಲುಗಳನ್ನು ಸಾಮಾನ್ಯವಾಗಿ ಬಡವರ ಸವಾರಿ ಎಂದು ಕರೆಯಲಾಗುತ್ತದೆ. ಆದರೆ ರೈಲುಗಳು ಅಗ್ಗ ಎಂಬ ನಂಬಿಕೆಯನ್ನು ಬುಡಮೇಲು ಮಾಡುವ ಪವಾಡದ ರೈಲು ನಮ್ಮ ಭಾರತದಲ್ಲಿದೆ. ಹೌದು ಸ್ನೇಹಿತರೆ, ನಮ್ಮಲ್ಲಿ ಹೆಚ್ಚಿನವರಿಗೆ ಭಾರತದ ಅತ್ಯಂತ ಐಷಾರಾಮಿ ರೈಲು ಬಗ್ಗೆ ಗೊತ್ತಿಲ್ಲ. ಹಾಗಾದರೆ ಭಾರತದ ಅತ್ಯಂತ ದುಬಾರಿ ರೈಲು ಯಾವುದು? ಈ ದುಬಾರಿ ರೈಲಿನ ವಿಶೇಷತೆ ಏನು? ಈ ಐಷಾರಾಮಿ ರೈಲು ಯಾವ ಯಾವ ಊರುಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ವಿಶ್ವದ ಅತಿದೊಡ್ಡ ರೈಲ್ವೆ ನೆಟ್ವರ್ಕ್ಗಳಲ್ಲಿ ಭಾರತೀಯ ರೈಲ್ವೆ ಮುಂಚೂಣಿಯಲ್ಲಿದೆ. ಸರಕುಗಳನ್ನು ಸಾಗಿಸುವುದರ ಜೊತೆಗೆ ಜನರನ್ನು ಸುರಕ್ಷಿತವಾಗಿ ಅವರ ಗಮ್ಯಸ್ಥಾನಗಳಿಗೆ ಸಾಗಿಸುವಲ್ಲಿ ಭಾರತೀಯ ರೈಲ್ವೆ ಪ್ರಮುಖ ಪಾತ್ರ ವಹಿಸುತ್ತದೆ. ಸ್ನೇಹಿತರೆ, ಭಾರತದಲ್ಲಿ ರೈಲ್ವೆ ಸೇವೆಯು ಶುರುವಾಗಿ ಒಂದೂರ ಎಪ್ಪತ್ತು ವರ್ಷಗಳಾಗಿವೆ. ಹೌದು ಸ್ನೇಹಿತರೆ, ಹದಿನೆಂಟುನೂರ ಐವತ್ಮೂರರಲ್ಲಿ ಪ್ರಾರಂಭವಾದ ಈ ರೈಲ್ವೆ ಸೇವೆಯು ಇವತ್ತಿನ ಜನರ ಜೀವನದ ಅವಿಭಾಜ್ಯ ಅಂಗವಾಗಿದೆ ಮತ್ತು ದೇಶದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗೂ ಕೂಡ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಹೀಗೆ ಭಾರತದಲ್ಲಿ ಬಡವರಿಂದ ಹಿಡಿದು ಅತ್ಯಂತ ಶ್ರೀಮಂತ ವ್ಯಕ್ತಿಗಳು ಕೂಡ ಓಡಾಡಬಹುದಾದಂತಹ ಕಡಿಮೆ ದರದಿಂದ ದುಬಾರಿ ವೆಚ್ಚದ ರೈಲುಗಳು ಭಾರತದಲ್ಲಿವೆ. ಸ್ನೇಹಿತರೆ, ನಾವಿಂದು ಭಾರತದ ಅತ್ಯಂತ ದುಬಾರಿ ರೈಲಿನ ಬಗ್ಗೆ ನೋಡೋಣ. ಸ್ನೇಹಿತರೆ, ಭಾರತದ ಅತ್ಯಂತ ಐಷಾರಾಮಿ ರೈಲು ಎಂದರೆ ಅದು maharaja express. ಸ್ನೇಹಿತರೆ, ಎರಡ್ ಸಾವಿರದ ಹತ್ತರಲ್ಲಿ ಪ್ರಾರಂಭವಾದ maharaja express ಭಾರತದ ಅತ್ಯಂತ ದುಬಾರಿ ರೈಲು ಮಾತ್ರವಲ್ಲದೆ ಏಷ್ಯಾದ ಅತ್ಯಂತ ದುಬಾರಿ ರೈಲು ಎಂಬ ಬಿರುದನ್ನು ಸಹ ಹೊಂದಿದೆ. ಸ್ನೇಹಿತರೆ, ಈ ಐಷಾರಾಮಿ ರೈಲು ಪಂಚತಾರಾ ಹೋಟೆಲ್ಗೆ ಹೋಲಿಸಬಹುದಾದ ಪ್ರಯಾಣದ ಅನುಭವವನ್ನು ನಮಗೆ ನೀಡುತ್ತದೆ. ಈ ರೈಲಿನ ದರ ಒಬ್ಬರ ಸಂಬಳದಿಂದ ಭರಿಸಲು ಸಾಕಾಗುವುದಿಲ್ಲ. ಹೌದು ಸ್ನೇಹಿತರೆ, ರೈಲಿನ ಒಳಭಾಗ ಅರಮನೆ ಮತ್ತು ಆಧುನಿಕ ಐಷಾರಾಮಿ ಸೌಲಭ್ಯಗಳನ್ನು ಹೊಂದಿದೆ. ಪ್ರಯಾಣಿಕರಿಗೆ ಇನ್ನಿಲ್ಲದ ಅನುಭವವನ್ನು ನೀಡುತ್ತದೆ. maharaja express ಡಿಲಕ್ಸ್ ಕ್ಯಾಬಿನ್ಗಳಿಂದ ಹಿಡಿದು ರೆಸಿಡೆನ್ಸಿಯಲ್ ಸೀಟ್ ವರೆಗೆ ಹಲವಾರು ವಸತಿ ಸೌಕರ್ಯಗಳನ್ನು ಹೊಂದಿದೆ. ಸ್ನೇಹಿತರೆ, ಈ ರೈಲಿನಲ್ಲಿ ಲೈವ್ ಟಿವಿ, ಮಿನಿ ಬಾರ್ಗಳು, ಹವಾನಿಯಂತ್ರಣ ಮತ್ತು ಐಷಾರಾಮಿ ಸ್ನಾನಗೃಹಗಳು ಸೇರಿದಂತೆ ಇದರಲ್ಲಿ ವಿಶ್ವದರ್ಜೆಯ ಸೌಕರ್ಯಗಳಿವೆ. ಇದರಲ್ಲಿರುವ ಪ್ರತಿಯೊಂದು ಸೌಕರ್ಯವನ್ನು ರಾಯಲ್ ಅನುಭವವನ್ನು ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ ಪ್ರಯಾಣಿಕರು ತಮ್ಮ ಪ್ರಯಾಣದ ಉದ್ದಕ್ಕೂ ರಾಜಾತಿಥ್ಯವನ್ನು ಅನುಭವಿಸುತ್ತಾರೆ. ಸ್ನೇಹಿತರೆ, maharaja express ತನ್ನ ಎಂಟು ದಿನಗಳ ಪ್ರವಾಸಗಳಲ್ಲಿ ದೆಹಲಿಯಿಂದ ಆಗ್ರಾ, ರಾಧಂಪುರ್, ಜೈಪುರ್, ಬಿಕಾನೇರ್, ಜೋಧ್ಪುರ್ ಮತ್ತು ಉದಯಪುರವನ್ನು ಹಾದು ಹೋಗುತ್ತದೆ. ಸ್ನೇಹಿತರೆ, ಇದು ತನ್ನ ಪ್ರಯಾಣವನ್ನು ಮುಂಬೈನಲ್ಲಿ ಕೊನೆಗೊಳಿಸುತ್ತದೆ. ಈ ರೈಲು ನಾಲ್ಕು ವಿಭಿನ್ನ ಮಾರ್ಗಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಪ್ರಯಾಣಿಕರು ತಮ್ಮ ಆದ್ಯತೆಯ ಪ್ರಮಾಣವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಈ ಐಷಾರಾಮಿ ರೈಲಿನ ದರವು ಮಾರ್ಗ ಮತ್ತು ವರ್ಗವನ್ನು ಅವಲಂಬಿಸಿ ಬದಲಾಗುತ್ತದೆ. ಉದಾಹರಣೆಗೆ, ದೆಹಲಿ ಆಗ್ರಾ ಜೈಪುರ್ ಮಾರ್ಗದಲ್ಲಿ ಡಬಲ್ ಬೆಡ್ ಡಿಲಕ್ಸ್ ಕ್ಯಾಬಿನ್ನ ಬೆಲೆ ಸುಮಾರು ನಾಲ್ಕು ಲಕ್ಷ ಹದಿಮೂರು ಸಾವಿರದ ಎರಡುನೂರ ಹತ್ತು ರೂಪಾಯಿ. ಸ್ನೇಹಿತರೆ, ಇನ್ನು ಉನ್ನತ ವರ್ಗಗಳಿಗೆ ಟಿಕೆಟ್ ದರಗಳು ಗಣನೀಯವಾಗಿ ಹೆಚ್ಚಾಗುತ್ತದೆ. ಪ್ರೆಸಿಡೆನ್ಸಿಯಲ್ ಸೀಟ್ನ ಬೆಲೆ ಹನ್ನೊಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತು ರೂಪಾಯಿಗಳವರೆಗೆ ಇರುತ್ತದೆ. ದೆಹಲಿ, ಜೈಪುರ್, ರಣಥಂಬೋರ್, ಫತೇಪುರ್, ಆಗ್ರಾ, ಖಜುರಾಹೋ, ವಾರಣಾಸಿ, ದೆಹಲಿಯಂತಹ ಹೆಚ್ಚು ವಿಸ್ತಾರವಾದ ಮಾರ್ಗಗಳಿಗೆ ಟಿಕೆಟ್ ದರಗಳು ಕೂಡ ಇನ್ನೂ ಹೆಚ್ಚಿವೆ. ಸ್ನೇಹಿತರೆ, ಈ ಮಾರ್ಗದಲ್ಲಿ ಪ್ರೆಸಿಡೆನ್ಸಿಯಲ್ ಸೀಟ್ನ ಬೆಲೆ ಇಪ್ಪತ್ತೊಂದು ಲಕ್ಷ ರೂಪಾಯಿ. ಈ ಐಷಾರಾಮಿ ರೈಲು ಮತ್ತು ಕ್ಲಾಸಿ ರೈಲಿನಲ್ಲಿ ಆಸನವನ್ನು ಕಾಯ್ದಿರಿಸಲು ಅಧಿಕೃತ maharaja express ವೆಬ್ಸೈಟ್ಗೆ ಭೇಟಿ ನೀಡಿ. ಅಲ್ಲಿ ಪ್ರಯಾಣಿಕರು ಐಷಾರಾಮಿ ರೈಲಿನಲ್ಲಿ ಪ್ರಯಾಣ ಮಾಡಲು ಟಿಕೆಟ್ ಅನ್ನು ಪಡೆಯಬಹುದು. ಇದು maharaja express ಐಷಾರಾಮಿ ಪ್ರಯಾಣದ ಸಣ್ಣ ಸಾರಾಂಶವಾಗಿದೆ. ಈ ರೀತಿ ಐಷಾರಾಮಿ ಅನುಭವವನ್ನು ಹೋಟೆಲ್ಗಳು ಸಹ ನೀಡಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಈ maharaja express ಭಾರತದ ಮತ್ತು ಏಷ್ಯಾದ ಅತ್ಯಂತ ದುಬಾರಿ ಮತ್ತು ಐಷಾರಾಮಿ ರೈಲು ಆಗಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.